Bro ಹೇಳಿ, K G F one two ಆಯಿತು, ಆನಂತರ ಏನು ಯಾವ್ಯಾವ ಫಿಲಮ್ ಮಾಡಿದ್ರಿ?
ಅದೇ K G F one and two ಆದ್ಮೇಲೆ, ಕೆ ಜಿ ಎಫ್ ಆದ್ಮೇಲೆ ಫಸ್ಟ್ ಫಿಲಮು ಬ್ರಹ್ಮಚಾರಿ ಅಂತ ಒಂದ್ ಬಂತು.
ಓಕೆ.
ಸೊ ಅದ್ರಲ್ಲಿ ಹೀರೋ ಅವ್ರಿಗೆ ಜೂನಿಯರ್ ಆಗಿ ಮಾಡಿದ್ದೆ ಮತ್ತೆ.
ಓಕೆ.
ಆಮೇಲೆ ಅದಾದ್ಮೇಲೆ ಇವ್ರದ್ದು ನೀನಾಸಂ ಸತೀಶ್ ಅವ್ರದ್ದು ಆ ಬ್ರಹ್ಮಚಾರಿ ಅಂತ ಒಂದ್ ಮೂವಿ ಬಂತು.
ಹೌದು.
ಸೊ ಅದ್ರಲ್ಲಿ ಸತೀಶ್ ಅವ್ರಿಗೆ ಜೂನಿಯರ್ ಆಗಿ ಮಾಡಿದ್ದೆ.
ಓಕೆ.
ಅವ್ರದ್ದು ಕ್ವಾಟ್ಲೆ ಸತೀಶ ಅಂತ ಒಂದು ಫಿಲಂ ಬಂತು.
ಹಾಂ, ಬಂತು, ಹೌದು.
ಸೊ ಆ ಫಿಲಂ ಅಲ್ಲಿ ಅವ್ರ ಜೊತೆ ಬ್ಯಾಕ್ ಡ್ಯಾನ್ಸರ್ ಆಗಿ ಮಾಡಿದೀನಿ ಒಂದ್ ಕಡೆ. ಆ ಒಂದ್ ಸೀನ್ ಅಲ್ಲಿ ಡ್ಯಾನ್ಸ್ ಅಲ್ಲಿ ಅವರು ಒಂದ್ ಚಿಕ್ಕ ಹುಡ್ಗನ್ ಎತ್ಕೊಂತಾರೆ.
ಓಕೆ, ಅಂದರೆ ಡ್ಯಾನ್ಸ್ ಶೂಟ್ ಹಾಡು ಹಾಡು ಇದು. ಹಾಂ ಹಾಂ ಹಾಂ.
ಆ ಸೊ ಅದ್ ನಾನ್ ಇದ್ದಿದ್ದು ಅವಾಗ.
ಓಕೆ ಓಕೆ ಹಾಂ.
ಸೊ ಅವ್ರ ಜೊತೆ ಡ್ಯಾನ್ಸ್ ಮಾಡಿ ನೆಕ್ಸ್ಟ್ ಅವ್ರ ಜೂನಿಯರ್ ಆಗಿ ಮಾಡಿದೆ ಬ್ರಹ್ಮಚಾರಿಲಿ.
ಓಕೆ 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 ಬ್ರಹ್ಮಚರ್ಯ ಆದಮೇಲೆ?
ಸರಿ, ಆ ಬ್ರಹ್ಮಚಾರಿ ಆದ್ಮೇಲೆ ಇವಾಗ ರೀಸೆಂಟ್ ಆಗಿ ಮಿಸ್ ನಂದಿನಿ ಅಂತ ಬಂತು.
ಇದು ಬಿಚ್ಚುಗತ್ತಿ ಹೇಳಿಲ್ಲ.
ಬಿಚ್ಚು ಗೊತ್ತಿದ್ ಫಸ್ಟ್ ಹೇಳಿದ್ನಲ್ಲ.
ಹಾಂ, ಓಕೆ. ಆಮೇಲೆ ಮಿಸ್ ನಂದಿನಿ ಆಮೇಲೆ.
ಹಾ, ಅದಾದ್ಮೇಲೆ ಇವಾಗ ರೀಸೆಂಟ್ ಮಿಸ್ ನಂದಿನಿ ಅಂತ ಒಂದ್ ಮಾಡಿದೆ.
ಓಕೆ.
ಆ ಇವರು ಪ್ರಿಯಾಂಕಾ ಮ್ಯಾಮ್ ಇದಾರಲ್ಲ, ಅವ್ರ ಜೊತೆ ಒಂದು ಸ್ಕೂಲ್ ಸ್ಟೋರಿ ಅದು.
ಹಾಂ ಹಾಂ ಹಾಂ. ಹಾಂ, ಮಿಸ್ ನಂದಿನಿ ಗೊತ್ತಾಯಿತು, ಹೌದು ಹೌದು.
ಹಾ, ಸ್ಕೂಲ್ ಸ್ಟೋರಿ ಅದ್ರಲ್ಲಿ ಚಿಕ್ಕವ್ರಲ್ಲಿ ಸ್ಟೂಡೆಂಟ್ಸ್ ಅಲ್ಲಿ ಲೀಡ್ ಆಗಿ ಮಾಡಿದೆ.
Okay okay okay.
So ಅದಾದ್ಮೇಲೆ ಗೇಮ್ ಆನ್ ತೆಲುಗುಲಿ.
ಹಾಂ, ತೆಲುಗು.
ಆಮೇಲೆ ಇವಾಗ ಜನ್ಮೋತ್ಸವ ಅಂತ ಒಂದು ಪ್ರಾಜೆಕ್ಟ್ ಬಂದಿದೆ, ಅದಕ್ಕೆ ರೆಡಿ ಆಗ್ತಾ ಇದೀನಿ.
ಓಕೆ.
ಸೊ ಏನಿಲ್ಲ, ಇದ್ರಲ್ಲಿ ಐದು ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ. ಅದ್ರಲ್ಲಿ ಒಂದು ಮೇನ್ ಕ್ಯಾರೆಕ್ಟರ್ ನಂದು ಇದೆ.
ಹ್ಞೂ ಹ್ಞೂ ಹ್ಞೂ.
ಅದೊಂದು ತುಂಬಾ ಚೆನ್ನಾಗಿದೆ ಕತೆ.
ಓಕೆ.
ಒಂದ್ ನೈಟ್ ಅಲ್ಲಿ ಮುಗಿಯುವಂತ ಕತೆ ಇದು.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಸ್ಕ್ರಿಪ್ಟ್ ಎಲ್ಲ ಹೇಳಿದಾರೆ, ಚೆನ್ನಾಗಿದೆ. ಸೊ ನೋಡ್ಬೇಕು ಇವಾಗ ಆಕ್ಟಿಂಗು ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ಹೆಂಗಿದೆ ಅಂತ.
ಹಾಂ ಹಾಂ. ಹ್ಞೂ.
ಶೂಟ್ ಸ್ಟಾರ್ಟ್ ಆಗಿದೆ ಇವಾಗ.
ಹಾಂ.
ನೆಕ್ಸ್ಟ್ ಈ ಮಂತ್ ಎಂಡ್ ಅಲ್ಲಿ ಹಂಗ್ ಹೋಗ್ಬೇಕು ಶೂಟ್ಸ್ಗೆ.
ಅಂದರೆ ಫುಲ್ ಟೈಮ್ ಆ್ಯಕ್ಟರ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀರಾ?
ಅಂದ್ರೆ ಇವಾಗ ಫುಲ್ ಟೈಮು ಬೇರೆ ಕಡೆ ಏನಾದ್ರು ಡ್ಯಾನ್ಸ್ ಅದು ಇದು ಇದ್ರೆ ಡ್ಯಾನ್ಸಿಗೆ ಹೋಗ್ತೀನಿ.
ಓಕೆ.
ಅಂದ್ರೆ ಇದು ಒಂದೇ ಕಡೆ ನಾನು ಇವಾಗ ಫುಲ್ ಟೈಮ್ ಆಕ್ಟಿಂಗ್ ತಗೊಂಡ್ರೆ ಇವಾಗ ಈ ಪ್ರಾಜೆಕ್ಟ್ ಆಗುತ್ತೆ, ನೆಕ್ಸ್ಟ್ ಪ್ರಾಜೆಕ್ಟ್ ಬರೋ ತನಕ ಏನೂ ಇರಲ್ಲ.
Okay okay.
So ಆ ಟೈಮಲ್ಲಿ ಒಂಚೂರು ಚಿಕ್ಕ ಚಿಕ್ಕದಾಗಿ ಡ್ಯಾನ್ಸ್ ಅದು ಇದು ಮಾಡ್ಕೊಂಡಿರ್ತೀನಿ ಫುಲ್ ಟೈಮ್ ಆಗಿ.
ಹ್ಞೂ.
ಇದು ಯಾವ್ದಾದ್ರು ಚಾನ್ಸ್ ಬಂತ ಅವಾಗ ಡ್ಯಾನ್ಸಿಗೆ ಬ್ರೇಕ್ ಕೊಟ್ಟು ಆಕ್ಟಿಂಗ್ ಹೋಗಿ ಮತ್ತೆ ವಾಪಸ್ ಬರೋದು.
ಅಂದರೆ ನೀವು ಆ್ಯಕ್ಟಿಂಗು ಮತ್ತು ಡ್ಯಾನ್ಸು ಜೊತೆಗೆ ಎಜುಕೇಷನ್ನು ಎಲ್ಲವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಮ್.
ಸೊ ಈಗ ನೆಕ್ಸ್ಟು ಪ್ರಾಜೆಕ್ಟ್ ಬಂದು Janmotsava.
Janmotsava.
Okay, all the best bro. ಎಲ್ಲ ಪ್ರಾಜೆಕ್ಟ್ಗೂ ಒಳ್ಳೇದಾಗಲಿ ಆಯಿತಾ.
Thank you, thank you.
ಮುಂದೆ ಇನ್ನೂ ಒಳ್ಳೊಳ್ಳೆ ಹೆಚ್ಚೆಚ್ಚು ಪ್ರಾಜೆಕ್ಟ್ಗಳು ಸಿಕ್ಕಲಿ ಅಂತ ನಾನು ಕೇಳ್ಕೊತೀನಿ.
ಖಂಡಿತ.
ಮತ್ತು ಇದೇ ಒಂದು ಟೈಮಲ್ಲಿ ನಾನು ಕೇಳುವಂಥದ್ದು, ಈಗ ನಿಮ್ಗೆ ಆಲ್ರೆಡಿ ಫ್ಯಾನ್ಸ್ಗಳು ಎಲ್ಲರಿಗೂ ಫ್ಯಾನ್ಸ್ ಇದ್ದೇ ಇರ್ತಾರೆ. ನೀವು ಫ್ಯಾನ್ಸ್ಗಳಿಗೆ ಏನು ಹೇಳೋಕ್ಕೂ ಇಷ್ಟಪಡ್ತೀರಾ, ಅಥವಾ ನಿಮ್ಮ ಮುಂದೆ ಬರೋ ಫಿಲಮ್ಗಳಿಗೆ ಫ್ಯಾನ್ಸ್ಗೆ ಏನು ಹೇಳ್ತೀರಾ, ಅಥವಾ ಆಡಿಯನ್ಸ್, ನನ್ನ ಚಾನಲ್ ನೋಡೋ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಅಂದ್ರೆ ನೀವು ಕೆ ಜಿ ಎಫ್ ಅಲ್ಲಿ ಎಷ್ಟು ಪ್ರೀತಿ ತೋರ್ಸಿದ್ರು, ಎಷ್ಟು ಸಪೋರ್ಟ್ ಮಾಡಿದ್ರು, ನೆಕ್ಸ್ಟ್ ಇವಾಗ ಜನ್ಮೋತ್ಸವ ಅಂತ ಒಂದ್ ಪ್ರಾಜೆಕ್ಟ್ ಬರ್ತಾ ಇದೆ.
Okay
ಆಮೇಲೆ ಅದಾದ್ಮೇಲೆ ಇನ್ನ ಹಲವಾರು ಪ್ರಾಜೆಕ್ಟ್ ಗಳು ಮಾಡ್ತೀನಿ ನಾನು.
okay
so ಎಲ್ಲದಕ್ಕೂನು ಅದಕ್ಕಿಂತ ಹೆಚ್ಚು ಪ್ರೀತಿ ಕೊಡ್ಬೇಕು ನೀವು. ನೀವ್ ಎಷ್ಟು ಪ್ರೀತಿ ಕೊಡ್ತೀರಾ ಅಷ್ಟು ನಾನು ಬೆಳಿಬಹುದು ಅಂತ ಕೇಳ್ಕೊಂತೀನಿ.
okay okay.